ಹಾಯ್ ಗಾಯ್ಸ್, ನಮಸ್ಕಾರ. ನಾನು Supriya Prakash and welcome back to my channel. So ಇವತ್ತು ಒಂದು daily vlog, ಅಂದರೆ ಲಕ್ಷಿತ್ಗೆ ಸ್ಕೂಲ್ ಅಡ್ಮಿಷನ್ ಮಾಡ್ಸೋಕ್ಕೆ ಅಂತ ಮಾಡ್ತಾ ಇರುವಂಥ ವ್ಲಾಗ್. ಸೊ ಇವತ್ತಿನ ಕಂಪ್ಲೀಟ್ ದಿನ ಹೇಗಿರುತ್ತೆ ಮತ್ತು ಅವನ ಸ್ಕೂಲ್ ಯಾವುದು ಹೇಗಿದೆ ಪ್ರತಿಯೊಂದು ಕೂಡ ನಿಮ್ಮ ಜೊತೆ ಈ ವಿಡಿಯೋನಲ್ಲಿ ಶೇರ್ ಮಾಡ್ಕೋತೀನಿ. ಅವ್ನ School fees yeshtu ಎಲ್ಲ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ನಿಮ್ಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಕಿಚನಿಗೆ ಬಂದುಬಿಟ್ಟು ಸ್ವಲ್ಪ ಹಿಟ್ಟು ಮಿದ್ದಿಟ್ಟೆ, ಸ್ವಲ್ಪ ಜಾಸ್ತಿನೇ ಮಿದ್ದೆ, because ಮಧ್ಯಾಹ್ನಕ್ಕೂ ಕೂಡ ಚಪಾತಿನೇ ಮಾಡ್ಕೊಳ್ಳೋಣ, because ಅವ್ನು ಸ್ಕೂಲ್ ಹತ್ರ ಬೇರೆ ಹೋಗಬೇಕಿತ್ತಲ್ಲ, ಅಲ್ಲಿಂದ ಬಂದು ಮತ್ತೆ ಅನ್ನ ಸಾಂಬಾರೆಲ್ಲ ಮಾಡೋ ಅಷ್ಟರಲ್ಲಿ ಟೈಮ್ ಆಗುತ್ತೆ. ಒಂದು ಪಲ್ಯ ಮಾಡಿಕೊಂಡು ಚಪಾತಿ ಹಿಟ್ಟು ಕಲಸಿಟ್ರೆ ಅದ್ರದ್ದೇ ಚಪಾತಿ ಪಲ್ಯ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಕಲಿಸ್ತಾ ಇದ್ದೆ. ಆ್ಯಂಡ್ ನಮಗೆ ಬಂದುಬಿಟ್ಟು ಒಂದು ಸಿಂಪಲ್ ಬ್ರೇಕ್ಫಾಸ್ಟ್ ಮಾಡ್ಕೋತಾ ಇದ್ದೆ, because ಅನ್ನ ಸ್ವಲ್ಪ ಜಾಸ್ತಿ ಉಳ್ಕೊಂಬಿಟ್ಟಿತ್ತು ರಾತ್ರಿದು. ಸೊ ಅದನ್ನೇ ಒಂದು ಸ್ವಲ್ಪ ಮಸಾಲ ರೈಸ್ ಥರ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ Punith ಕೂಡ ಬಂದ್ಬಿಟ್ಟು ನಿಂತ್ಕೊಂಡ್ಬಿಟ್ಟಿದ್ರು ಆಲ್ರೆಡಿ, ಆಯಿತಾ ಜಾನ್ವಿ ತಿಂಡಿ ರೆಡಿ ಆಯಿತಾ ಅಂತ. ಇನ್ನೂ ನೋಡಿ ಅಲ್ಲಿ ಟೈಮ್ ನೋಡಿ, ಇನ್ನೂ 9:45 ಆಗಲೇ ಅವ್ರಿಗೆ ಹೊಟ್ಟೆ ಫುಲ್ ಹಸ್ದ್ಬಿಟ್ಟಿದೆ. ಅಂದರೆ ಆಫೀಸಲ್ಲೆಲ್ಲ ಸ್ವಲ್ಪ ಬೇಗ ತಿಂತಾರಲ್ವ, Punith ಅಂತೂ ಮನೆಯೇ ಒಂದು 6:30 6:45ಗೆಲ್ಲ ಬಿಟ್ಬಿಡ್ತಾರೆ. ಸೊ ಅಲ್ಲಿ ಆಫೀಸಲ್ಲಿ ಕೂಡ ಬೇಗನೆ ಬ್ರೇಕ್ಫಾಸ್ಟ್ ಆಗುತ್ತೆ. ಸೊ ಅದಕ್ಕೆ ಅವ್ರಿಗೆ ಮನೇಲೂ ಕೂಡ ಟೈಮ್ ಲೈಕ್ ಲಿಟ್ರಲಿ 9 ಗಂಟೆ ಬ್ರೇಕ್ಫಾಸ್ಟ್, 1 ಗಂಟೆ ಊಟ ಆ ಥರ. ಬಟ್ ನಾನಿಬ್ಬರು ಮಕ್ಕಳನ್ನ ನೋಡಿಕೊಂಡು ಅವ್ರದ್ದು ಇದ್ದೇ ಇರುತ್ತಲ್ಲ ಮಕ್ಕಳದು ಬೆಳಗ್ಗೆಯಿಂದ ಸಂಜೆ ತನಕ. ಸೊ ಅದನ್ನೆಲ್ಲ ಮಾಡಿಕೊಂಡು ವೀಡಿಯೋ ಕೆಲಸ ಮಾಡಿಕೊಂಡು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅರ್ಧ 1 ಅವರ್ ಹೆಚ್ಚು ಕಡಿಮೆ ಆಗೇ ಬಿಡುತ್ತೆ ನಂದು. ಬಟ್ ಪರವಾಗಿಲ್ಲ, ನನ್ನ ಗಂಡ ಹೇಗೋ ಅಡ್ಜಸ್ಟ್ ಮಾಡ್ಕೋತಾರೆ. ಸೊ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಚಪಾತಿ ಮಾಡ್ತಾಯಿದ್ದೆ. ಆ್ಯಂಡ್ ನಮಗೆ ಅಂತ ಹೇಳ್ಬಿಟ್ಟು ಅನ್ನನ ಒಗ್ಗರಣೆ ಮಾಡ್ಕೊಂಡಿದ್ದೆ. ಇದೊಂಥರ ಚೆನ್ನಾಗಿರುತ್ತೆ ಮಸಾಲೆ ರೈಸ್ ಥರ. ನನ್ನ ಸ್ಕೂಲಲ್ಲಿ ನಮ್ಮ ಫ್ರೆಂಡ್ ಒಬ್ಬಳು ತರೋಳು ಈ ಥರ, ಅಂದರೆ ಅಲ್ಲಿ ಘಾಟಿ ಮಸಾಲೆ ಅಂತ ಸಿಗುತ್ತೆ ಆಯಿತಾ ಮುಂಬೈನಲ್ಲಿ. ಸೊ ಆ ಘಾಟಿ ಮಸಾಲೆನಲ್ಲಿ ಮಾಡಿದ್ರೆ ಇನ್ನೂ ಸಖತ್ತಾಗುತ್ತೆ. ಇಲ್ಲಿ ನನಗಿರಲಿಲ್ಲ, ಅದಕ್ಕೆ ನಾನು ಮನೆ ಸಾಂಬಾರು ಪೌಡ್ರನ್ನೇ ಯೂಸ್ ಮಾಡಿದ್ದು. ಸೊ ಏನಪ್ಪ ಅಂದರೆ ಒಂದು ಸ್ವಲ್ಪ ಎಣ್ಣೆ, ಅದರಲ್ಲಿ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಮತ್ತು ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಒಂದು ಸ್ವಲ್ಪ ಬ್ರೌನ್ ಆಗೋ ಥರ ಫ್ರೈ ಮಾಡ್ಕೋಬೇಕು. ಇಷ್ಟೇ, ಟೊಮೆಟೊ ಗಿಮೆಟೊ ಏನೂ ಬೇಕಾಗಿಲ್ಲ ಹಾಕೋದು. ಇಷ್ಟು ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ನೆಕ್ಸ್ಟ್ ಒಂದು ಸ್ವಲ್ಪ ಸಾಂಬಾರು ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಡ ಅಂದರೆ ಚಿಲ್ಲಿ ಪೌಡ್ರನ್ನ ಬೇಕಾದರೂ ಯೂಸ್ ಮಾಡ್ಬೋದು. ನನ್ನ ಪ್ರಕಾರ ಒಂಚೂರು ಸಾಂಬಾರು ಪೌಡರ್ನ ಯೂಸ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಘಾಟಿ ಮಸಾಲೆ ಏನಾದರೂ ಇದ್ದರೆ ಅಥವಾ ಮಾಡೋಕ್ಕೆ ಬಂದರೆ ಅದನ್ನೇ ಮಾಡಿ. ಅದಾದಮೇಲೆ ಸಾಂಬಾರು ಪೌಡರ್ನ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ಏನು ಅನ್ನ ಮಿಕ್ಕಿದೆಲ್ಲ ನೋಡಿ ಎಷ್ಟು ಅನ್ನ ಉಳಿದಿತ್ತು ರಾತ್ರಿ. ಸೊ ಅನ್ನನ ಚೆನ್ನಾಗಿ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಸಖತ್ತಾಗುತ್ತೆ ಗೈಸ್ ಟೇಸ್ಟ್. ನನಗೆ ಇವಾಗ ವೀಡಿಯೋ ವಾಯ್ಸ್ ರೆಕಾರ್ಡಿಂಗ್ ಕೊಡಬೇಕಾದ್ರೂ ಕೂಡ ಬಾಯಲ್ಲಿ ನೀರು ಬರ್ತಿದೆ. ಒಂಚೂರು ಚಿಲ್ಲಿ ಅಂದರೆ ಖಾರ ಕಡಿಮೆ ಅನ್ನಿಸ್ತಿತ್ತು ಅಂತ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿಕೊಂಡೆ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇದನ್ನ ಮಾಡ್ಕೋತಾ ಇರಲಿಲ್ಲ ಅಂದರೆ ಸೀದೋಗುತ್ತೆ, ತಳ ಹಿಡಿಯುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗಾರ್ನಿಷ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಇದು ಒಂಥರ ದೇಸಿ ಫ್ರೈಡ್ ರೈಸ್ ಥರ ಸಖತ್ತಾಗಿರುತ್ತೆ. ಅದಾದಮೇಲೆ ನನ್ನ ಮಕ್ಕಳಿಗೆ ಚಪಾತಿ ಮಾಡ್ಕೋತಾ ಇದ್ದೆ, ಹೊಟ್ಟೆ ಹಸುವಾಗ್ತಿತ್ತು ಅವ್ರಿಗೆ. ಅವರಿಬ್ಬರಿಗೆ ತುಪ್ಪ ಮತ್ತು ಚಪಾತಿ, ನಮಗೆ ಈ ಥರ ಮಸಾಲೆ ರೈಸ್ ಮಾಡ್ಕೊಂಡಿದ್ದೆ. ತುಂಬಾ ಸಖತ್ತಾಗಿತ್ತು ಗೈಸ್. ಸೊ ನೀವು ಒಮ್ಮೆ ಟ್ರೈ ಮಾಡಿ. ಆ್ಯಂಡ್ ಇನ್ನೂ ಬೇರೆ ಥರ ಏನಾದರೂ ಮಾಡ್ಬೋದು ಅಂದರೆ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ.
ಏನು ಅದು ಕೊಡ್ತಾ ಇದ್ದೀರೋ?
ನನಗೇನಪ್ಪ ಅಂದರೆ, ನಾನು ಏನೇ ಕೆಲಸ ಮಾಡಬೇಕಾದ್ರೂ ಜೊತೇಲಿ ಏನಾದರೂ ಇರಬೇಕು. ಅಂದರೆ ನನ್ನ ಜೊತೆ ಯಾರಾದರೂ ಮಾತಾಡ್ತಾ ಇರಬೇಕು, ಅಥವಾ ನಾನು ಏನಾದರೂ ಹಾಡು ಕೇಳಿಸ್ಕೊತಾ ಇರಬೇಕು, ಅಥವಾ ಯಾವುದಾದ್ರೂ ಒಂದು ಮೂವಿನೋ ಒಂದು ಸೀರೀಸ್ ಅಥವಾ ಏನೇ ಒಂದು ಹಿಂಗೆ ಬ್ಯಾಕ್ಗ್ರೌಂಡಲ್ಲಿ ನಡೀತಾ ಇರಬೇಕು. ನನಗೆ ಇಷ್ಟ ಅದು. ಆವಾಗ ನಾನು ಸ್ವಲ್ಪ ಎಂಗೇಜಿಂಗ್ ಆಗಿರ್ತೀನಿ ಅಂತ ಅನಿಸುತ್ತೆ, ಮತ್ತು ಕೆಲಸ ಮಾಡಿದಾಗೂ ಅನಿಸೋದಿಲ್ಲ. ಆ್ಯಂಡ್ ಏನೋ ಯಾರ ಜೊತೆನೋ ಮಾತಾಡ್ಕೊಂಡು ಮಾಡ್ತಾಯಿದ್ದೀನಿ ಅನ್ನೋ ಥರ ಫೀಲ್ ಆಗುತ್ತೆ. ಆ್ಯಂಡ್ ನೋಡಿ, ಈ ಥರ ರೋಲ್ ಮಾಡಿಬಿಟ್ಟು ತುಪ್ಪ ಹಾಕ್ಬಿಟ್ಟು ಈ ಥರ ರೋಲ್ ಮಾಡಿಬಿಟ್ಟು ಕೊಟ್ಬಿಟ್ರೆ ಇಷ್ಟ, ಸಖತ್ ಇಷ್ಟ ಸಿಂಬಾಗೆ. ಆ್ಯಂಡ್ ಸಿಂಬಾ ಅಂತೂ ಇವಾಗ ಒಂದು ದೊಡ್ಡ ತಿಂಡಿ ಪೋತಾನೆ ಆಗಿಬಿಟ್ಟಿದ್ದಾನೆ. ಯಾವಾಗಲೂ ಏನಾದರೂ ಕೊಡಮ್ಮ ಕೊಡಮ್ಮ ಅಂತ ಇರ್ತಾನೆ. ನನಗೆ ಸ್ನ್ಯಾಕ್ಸ್ ಅಂದರೆ ಹೆಲ್ದಿ ಸ್ನ್ಯಾಕ್ಸ್ ಕೊಡಬೇಕು ಅಂತ, ಬಟ್ ಅವ್ನಿಗೆ ಹೆಲ್ದಿ ಸ್ನ್ಯಾಕ್ಸ್ ಏನೆಲ್ಲ ಕೊಡಲಿ ಅಂತಲೇ, ಅಂದರೆ ಕೆಲವೊಂದೊಂದು ತಿನ್ನೋದಿಲ್ಲ, ಖಾರ ಅದೆಲ್ಲ ತಿನ್ನೋದಿಲ್ಲ. ಸೊ ಏನು ಹೆಲ್ದಿ ಸ್ನ್ಯಾಕ್ಸ್ ಕೊಡಲಿ ಅಂತಲೇ ತಲೆ ಕೆಟ್ಟು ಹೋಗುತ್ತೆ. ನಿಮ್ಗೇನಾದರೂ ಐಡಿಯಾಸ್ ಇದ್ದರೆ ಪ್ಲೀಸ್ ಹೇಳಿ ಆಯಿತಾ. ಮತ್ತು ಬಿಸ್ಕೆಟ್ಸ್ ಇವಾಗ ತಿನ್ನೋದಕ್ಕೆ ರೂಢಿ ಆಗಿಬಿಟ್ಟಿದ್ದಾನೆ. ಲಚ್ಚು ಚೆನ್ನಾಗಿ ರೂಢಿ ಮಾಡಿಬಿಟ್ಟಿದ್ದಾಳೆ. ಸೊ ಬಿಸ್ಕೆಟ್ ಬಿಸ್ಕೆಟ್ ಅಂತ ಇರ್ತಾನೆ. ಅಂದರೂ ಶುಗರ್ ಫ್ರೀ ಬಿಸ್ಕೆಟೇ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಅದಿರುತ್ತಲ್ಲ ಮಕ್ಕಳದು ಇದ್ದೇ ಇರುತ್ತೆ ಏನಾದರೂ ಒಂದು. ಬಟ್ ಲಕ್ಷಿತ್ ಹಾಗಲ್ಲ. ಲಕ್ಷಿತ್ ಏನು ಬಿಸ್ಕೆಟ್ಸು, ಜ್ಯೂಸ್, ಐಸ್ ಕ್ರೀಮ್, ಅದು ಚಾಕ್ಲೇಟ್ಸ್ ಏನೂ ಇಷ್ಟ ಇಲ್ಲ ಅದಕ್ಕೆ. ಒಂದು ಚಿಪ್ಸ್ ಒಂದು ತಿಂತಾನೆ ನೋಡಿ ಅಷ್ಟೇ. ಅದನ್ನು ನಾವೇನಾದರೂ ಹೆದರಿಸಿದ್ರೆ ಸುಮ್ಮನಾಗ್ಬಿಡ್ತಾನೆ, ಏನೂ ಕೇಳೋದಿಲ್ಲ. ಬಟ್ ಸಿಂಬ ಅಂತೂ ಹಾಗಲ್ಲವೇ ಅಲ್ಲ, ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ. ಆ್ಯಂಡ್ ಇವಾಗ ಬೇಗ ಬೇಗ ರೆಡಿ ಆಗಿಬಿಟ್ಟು ಹೊರಡೋಣ ಅಂತ. ಆ್ಯಕ್ಚುಲಿ ನಾವು 10:30 ಅಷ್ಟರಲ್ಲಿ ಇರೋಣ ಅಂತ ಅಂದ್ಕೊಂಡ್ವಿ. ಬಟ್ ನಮಗೆ ಮನೇಲಿ ಮನೆ ಬಿಡೋದಕ್ಕೇ ಆಲ್ಮೋಸ್ಟ್ ಒಂದು 11, 11:15 ಆಗಿಬಿಟ್ಟಿತ್ತು. ಆ್ಯಂಡ್ ಇವತ್ತು ಪೂಜೆ ಬೆಳಗ್ಗೆ ಏನೂ ಮಾಡಲಿಲ್ಲ, ಹೂವು ಎಲ್ಲ ಮುಡಿಸ್ಬೇಕಿತ್ತು. ಸೊ ಸಂಜೆ ನೀಟಾಗಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಕೈ ಮುಗ್ಕೊಂಡು ಹೊರಡೋಣ ಅಂತ ಹೊರಟೆ. ನಂಗೆ ಕೇಳ್ತಾ ಇರ್ತೀರಾ ಬೆಳಗ್ಗೆ ಸಂಜೆ 2 ಟೈಮ್ ಪೂಜೆ ಮಾಡ್ತೀರಾ ಅಂತ. ನನ್ನಿಂದ ಆದರೆ ಬೆಳಗ್ಗೆ ಸಂಜೆ 2 ಟೈಮ್ ಮಾಡ್ತೀನಿ. ಬಟ್ ಬೆಳಗ್ಗೆ ತುಂಬ ಸತಿ ನನಗೆ ಕೆಲಸಗಳೇ ಮುಗಿಯಲ್ಲ. ಆ್ಯಂಡ್ ನನಗೆ ಪೂರ್ತಿ ಮನೆ ಕ್ಲೀನ್ ಆಗದಂತೆ, ಕೆಲಸ ಎಲ್ಲ ಫುಲ್ ಮುಗಿದಂತೆ ಪೂಜೆ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೇ ನಾನು ಸಂಜೆ ಟೈಮ್ ಜಾಸ್ತಿ ಪೂಜೆ ಮಾಡೋದು. ಇವಾಗ ಒಂದು ಸ್ವಲ್ಪ ಸ್ಕಿನ್ ಕೇರ್, ಆಮೇಲೆ ಸ್ಕಿನ್ ಕೇರ್ಗೂ ಮೇಕಪ್ಗೂ ಇರೋ ಡಿಫ್ರೆನ್ಸ್ನ ದಯವಿಟ್ಟು ತುಂಬ ಜನ ಗೊತ್ತಿಲ್ಲ, ತಿಳ್ಕೊಳ್ಳಿ. ಸ್ಕಿನ್ ಕೇರ್ ತುಂಬ ಇಂಪಾರ್ಟೆಂಟ್ ಗೈಸ್. ಸ್ಕಿನ್ ಕೇರ್ ಮಾಡಲಿಲ್ಲ ಅಂದರೆ ಇವಾಗಿನ ಈ ಪೊಲ್ಯೂಷನ್, ನಾವು ತಿನ್ನೋ ಊಟಗಳು, ಇದರಿಂದ ಎಲ್ಲ ಸ್ಕಿನ್ ಬೇಗನೆ ಹಾಳಾಗುತ್ತೆ, ಒಂಥರ ತುಂಬ ಬೇಗನೆ ವಯಸ್ಸಾಗಿರೋ ಥರ ಫೀಲ್ ಆಗುತ್ತೆ.
Okay guys, so skin care ಎಲ್ಲ ಮಾಡಿದಾಯಿತು, ಹೇರ್ ಕೇರ್ ಕೂಡ ಮಾಡಿದಾಯಿತು. ಸೊ ನೋಡ್ಬೋದು ಸ್ಕಿನ್ ಒಂಥರ ಹೆಲ್ದಿ ಹೆಲ್ದಿ ಫೀಲ್ ಆಗ್ತಿದೆ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ನಾನು ಹೊರಗಡೆ ಎಲ್ಲಾದರೂ ಹೋಗಬೇಕಾದ್ರೆ ನಾನು ತುಂಬ ಮೇಕಪ್ಪನ್ನು ಅಪ್ಲೈ ಮಾಡ್ಕೊಳಕ್ಕೆ ಹೋಗಲ್ಲ. ಮನೇಲಿದ್ದೀನಿ ಅಥವಾ ಚಿಕ್ಕ ಪುಟ್ಟ ಎಲ್ಲಾದರೂ ಹೋಗಿ ಬರಬೇಕು ಅಂದ್ರೆಲ್ಲ ಮೇಕಪ್ ಅಪ್ಲೈ ಮಾಡಲ್ಲ. ನಾನು ಮೇಕಪ್ ಅಪ್ಲೈ ಮಾಡೋದು ಏನಾದರೂ ಫಂಕ್ಷನ್ಸ್ ಇದೆ, ಈವೆಂಟ್ಸ್ ಇದೆ, ಆ ಥರ ಇದ್ದಾಗ ಮಾತ್ರ ಮೇಕಪ್ ಅಪ್ಲೈ ಮಾಡೋದು. ಇದು ತುಂಬ ಜನ ಒಂದು ಓ ಯಾವಾಗಲೂ ಮೇಕಪ್ ಅಪ್ಲೈ ಮಾಡ್ತೀರೇನೋ ಅನ್ಕೋಬೋದು. ಬಟ್ ನಾನು ಮೇಕಪ್ ಇದರಲ್ಲಿ ಅಪ್ಲೈ ಮಾಡೋದು ಒಂದೇ ಒಂದು ಏನಪ್ಪ ಅಂದರೆ ಲಿಪ್ಸ್ಟಿಕ್. ಲಿಪ್ಸ್ಟಿಕ್ ಇಲ್ದಂತೆ ನನಗೆ ಒಂಥರ ನನ್ನ ಫೇಸ್ ಕಂಪ್ಲೀಟ್ ಅಲ್ಲ ಅಂತ ಅನಿಸುತ್ತೆ. ಸೊ ಲಿಪ್ಸ್ಟಿಕ್ಸ್ ಬಗ್ಗೆ ಮಾತಾಡೋದಾದರೆ ನನ್ನ ಫೇವ್ರೆಟ್, ಇತ್ತೀಚೆಗೆ ಫೇವ್ರೆಟ್ ಬಂದು ಈ ಒಂದು ಲಿಪ್ಸ್ಟಿಕ್. ಸೊ ಇದು ಬಂದು ಸ್ಟೇಜ್ದು ಲವ್ ಟ್ರಯಾಂಗಲ್ 3 in 1 lipsticks ಅಂತ. ತುಂಬ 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 ಚೆನ್ನಾಗಿದೆ ಗೈಸ್. ಸೊ ಇದರಲ್ಲಿ ನನಗೆ ಒಂದು ಅಷ್ಟು ಶೇಡ್ಸ್ ತುಂಬ ಫೇವ್ರೆಟ್ ಶೇಡ್ಸೇ ಆಗಿದೆ. ಸೊ ಇದನ್ನು ಏನಂತಕ್ಕೆ 3 in 1 ಅಂತ ಕರೀತಾರೆ ಅಂದರೆ, ಸೊ ಫಸ್ಟ್ ಆಫ್ ಆಲ್ ಇದ್ರದ್ದು ಪ್ಯಾಕೇಜಿಂಗ್ ನೋಡಿ ಗೈಸ್, ಎಲ್ಲ ಲಿಪ್ಸ್ಟಿಕ್ಸು ಅಷ್ಟೇ ಸಕ್ಕತ್ತಾಗಿದೆ ಪ್ಯಾಕೇಜಿಂಗ್. ಆ್ಯಂಡ್ ಇದನ್ನು 3 in 1 ಅಂತ ಏನಂತ ಕರೀತಾರಪ್ಪ ಅಂದರೆ, ಸೊ ಒಂದು ಸೈಡ್ ಒಂದು ಶೇಡ್ ಇದೆ ಆ್ಯಂಡ್ ಇನ್ನೊಂದು ಸೈಡ್ ಇನ್ನೊಂದು ಶೇಡ್ ಇದೆ. ಸೊ ಈ ಎರಡು ಶೇಡ್ನ ಮಿಕ್ಸ್ ಮಾಡಿದಾಗ ನಮಗೆ ಇನ್ನೊಂದು ಶೇಡ್ ಬರುತ್ತೆ. So literally 3 shades in one bullet tube lipstick. So guys, ಈ ಎಲ್ಲ ಶೇಡ್ಸು ನಿಮಗೆ ಸ್ವಾಚ್ ಮಾಡಿ ತೋರಿಸ್ತೀನಿ ಆ್ಯಂಡ್ ಒಂದೆರಡು ಶೇಡ್ನ ಅಪ್ಲೈ ಕೂಡ ಮಾಡಿ ತೋರಿಸ್ತೀನಿ ಹೇಗೆ ಅಪ್ಲೈ ಮಾಡೋದು ಅಂತ. ಇದನ್ನು ಹೇಗೆ ಯೂಸ್ ಮಾಡ್ತೀನಿ ಅಂದರೆ, ಮೇಲ್ಗಡೆ ಒಂದು ಶೇಡ್, ಕೆಳಗಡೆ ಒಂದು ಶೇಡ್ ಹಚ್ಕೊತೀನಿ. ಸೊ ಫಸ್ಟು ನೋಡಿ ಏನು ಸಖತ್ತಾಗಿ ಬಂತಲ್ಲ. ಸೊ ಇದು ಬಂದು ನ್ಯೂಡ್ ಆರ್ಕಿಡ್ ಅಂತ ಈ ಒಂದು ಶೇಡ್ ಹೆಸರು. ಸಖತ್ತಾಗಿದೆ, ನನ್ನ ಲಿಪ್ಸ್ಗೆ ಅಂತೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಸೂಟ್ ಆಗುತ್ತೆ.
ಇದರಲ್ಲಿ ಅವೊಕೆಡೋ ಆಯಿಲ್ ಕೂಡ ಇರೋದ್ರಿಂದ ಲಿಪ್ನ ತುಂಬ ಜಾಸ್ತಿ ನರಿಶ್ ಕೂಡ ಮಾಡುತ್ತೆ, ಒಂಥರ ಡ್ರೈ ಮಾಡೋದಿಲ್ಲ.
ಇದು ಬಂದು ಕ್ಯಾರಮೆಲ್ ರೋಸ್ ಅಂತ, 03 ಕ್ಯಾರಮೆಲ್ ರೋಸ್. ಆ್ಯಂಡ್ ಇದರದ್ದು ಲೈಟ್ ಶೇಡ್ನ ಮೇಲ್ಗಡೆ ಅಪ್ಲೈ ಮಾಡ್ತೀನಿ ಆ್ಯಂಡ್ ಡಾರ್ಕ್ ಶೇಡ್ನ ಕೆಳಗಡೆ ಅಪ್ಲೈ ಮಾಡ್ತೀನಿ. ನೋಡಿ, ಇವಾಗ ಇದನ್ನ ಮಮ್ಮಮ್ ಮಾಡೋಣ. ಚೆನ್ನಾಗಿದೆ ಅಲ್ಲ? ಸೊ ಒಂದು ಹೊಸ ಶೇಡ್ ಕ್ರಿಯೇಟ್ ಆಯಿತು ಆ್ಯಂಡ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಈ shade. Look at this colour pay off guys, like ಎಷ್ಟು ಇಂಟೆನ್ಸ್ ಆಗಿದೆ. ಮತ್ತು ಇನ್ನೊಂದೇನು ಗೊತ್ತಾ, ಇದು ಬಂದು ಟ್ರಾನ್ಸ್ಫರ್ ಪ್ರೂಫ್ ಹಾಗೂ ವಾಟರ್ ಪ್ರೂಫ್ ಕೂಡ ಇದೆ. So the best. And ಬನ್ನಿ ಎಲ್ಲ ಶೇಡ್ಸ್ನು ಸ್ವಾಚ್ ಮಾಡಿ ತೋರಿಸ್ತೇನೆ ನಿಮಗೆ. So guys, first shade 01 brick pink ಅಂತ.
ಸೊ ನೋಡ್ಬೋದು, ಲೈಕ್ ಅದನ್ನು ಹಚ್ಕೋಬೇಕಾದ್ರೇ ಒಂಥರ ಫ್ಯಾಸಿನೇಟಿಂಗ್ ಅನ್ನಿಸ್ತಾ ಇತ್ತು ನನಗೆ.
ಲೈಟೆಸ್ಟ್ ಶೇಡ್ ನೋಡಿ, 1, 2 and 3, 3 shades. ಇದು ಒಂದು ಸೆಕೆಂಡ್ ಶೇಡ್ 02 ಸ್ಕಾರ್ಲೆಟ್ ವಿಸ್ಪರ್.
ಹಚ್ಚಿ ಒಂದು ಸ್ವಲ್ಪ ಹೊತ್ತಿಗೆ ಫುಲ್ ಮ್ಯಾಟ್ ಫಿನಿಶ್ ಆಗುತ್ತೆ. ಸೊ ಅದರಿಂದ ಅದು ಲೈಕ್ ಲಿಟ್ರಲಿ ಟ್ರಾನ್ಸ್ಫರ್ ಪ್ರೂಫ್ ಮತ್ತು ವಾಟರ್ ಪ್ರೂಫ್ ಆಗಿ ಕೂಡ ಇರುತ್ತೆ.
1, 2 and 3. Third shade 03 caramel rose.
ಈ ಲಿಪ್ಸ್ಟಿಕ್ಸ್ ಎಲ್ಲ ಕೂಡ ಲಾಂಗ್ ಲಾಸ್ಟಿಂಗ್ ಆಗು ಕೂಡ ಇರುತ್ತೆ. 12 ಅವರ್ ತನಕ ಲಾಂಗ್ ಲಾಸ್ಟಿಂಗ್ ಸ್ಟೇ ಇರುತ್ತೆ ಇದರದ್ದು. ನೋಡಿ, 1, 2, 3.
Fourth shade 04 nude orchid.
ಈ ಎಲ್ಲ ಲಿಪ್ಸ್ಟಿಕ್ಸಲ್ಲಿ ನಿಮಗೆ ಒಂಥರ ರೆಡ್, ಬ್ರೌನ್, ನ್ಯೂಡ್ ಮತ್ತು pinkish tone, wine colour, so ಇದೆಲ್ಲ ಶೇಡ್ಸು ಕೂಡ ಸಿಗುತ್ತೆ.
Fifth shade 05 truffle blush.
Literally ಒಂಥರ ಮ್ಯಾಜಿಕ್ ಥರ ಫೀಲ್ ಆಗುತ್ತೆ. ಒನ್ ಬುಲೆಟ್ ಲಿಪ್ಸ್ಟಿಕಲ್ಲಿ ನಿಮಗೆ 3 ಕಲರ್ ಶೇಡ್ ಸಿಗುತ್ತೆ. ಸೊ ನೋಡ್ಬೋದು, 1, 2 and 3.
ಸೊ ಗೈಸ್ ನೋಡ್ಬೋದು, ಆಲ್ಮೋಸ್ಟ್ 15 ಶೇಡ್ ಸಿಗುತ್ತೆ ನಿಮಗೆ ಈ 5 ಲಿಪ್ಸ್ಟಿಕಲ್ಲಿ. ನೋಡಿ, 1 2 3 4 5 6 7 8 9 10 11 12 13 14 and 15. 15 shade ಸಿಗುತ್ತೆ. ಸೊ ಒಂದು ಲಿಪ್ಸ್ಟಿಕಲ್ಲಿ ನಿಮಗೆ ಈ ಥರ 3-3 ಶೇಡ್ ಸಿಗುತ್ತೆ. ಲೈಕ್ ತುಂಬಾ ಚೆನ್ನಾಗಿದೆ. ಡೆಫಿನೆಟ್ಲಿ ಇದು ಬೈ ಮಾಡುವಂಥ ಪ್ರಾಡಕ್ಟ್. ನಿಮ್ಗೆ ಏನಾದರೂ ಇಷ್ಟ ಆದರೆ ನಾನು ಲಿಂಕ್ಸ್ನ ಕೆಳಗಡೆ ಕೊಟ್ಟಿರ್ತೀನಿ, ಡೆಫಿನೆಟ್ಲಿ ಬೈ ಮಾಡಿ. ಸೊ ನೋಡಿ, ಏನೂ ಇಲ್ಲ ಇಲ್ಲಿ, ಓಕೆನಾ? ಲೈಕ್ ಲಿಟ್ರಲಿ ಒಂದು ಚೂರು 1% ಅಷ್ಟು ಟ್ರಾನ್ಸ್ಫರ್ ಆಗಲ್ಲ. ಒಂದು ಅಪ್ಲೈ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ, ಫುಲ್ ಟ್ರಾನ್ಸ್ಫರ್ ಪ್ರೂಫ್ ಮತ್ತು ವಾಟರ್ ಪ್ರೂಫ್ ಕೂಡ ಇದೆ ಇದು. ಆ್ಯಂಡ್ ಇದ್ರದ್ದು ಪ್ರೈಸ್ ಕೂಡ ಅಷ್ಟೇ, ಲೈಕ್ ಜಸ್ಟ್ 449 ರುಪೀಸ್ಗೆ ನಿಮಗೆ ಈ ಲಿಪ್ಸ್ಟಿಕ್ ಸಿಗುತ್ತೆ. ಸೊ ಪ್ರೈಸ್ ಕೂಡ ತುಂಬಾ ಕಡಿಮೆ, ನನಗೆ ಅಫೋರ್ಡೆಬಲ್ ಅಂತ ಅನ್ನಿಸ್ತು. ಸೊ ಈ ಲಿಪ್ಸ್ಟಿಕ್ಸ್ ನಿಮ್ಗೆ ಏನಾದರೂ ಬೇಕು ಅಂದರೆ ನೀವು Amazon, Nykaa, Purplle ಆ್ಯಪಲ್ಲಿ ಚೆಕ್ಔಟ್ ಮಾಡ್ಕೋಬೋದು. ಆ್ಯಂಡ್ ಗೈಸ್, ನೀವು ಎಲ್ಲ ಶೇಡ್ಸ್ನು stazebeauty.com ಅಲ್ಲಿ ಕೂಡ ಹೋಗಿ ಪರ್ಚೇಸ್ ಮಾಡ್ಬೋದು. ಇನ್ಫ್ಯಾಕ್ಟ್ ನನ್ನ ಈ ಒಂದು ಕೂಪನ್ ಕೋಡ್ Supriya2025ನ ಯೂಸ್ ಮಾಡಿದ್ರೆ ನಿಮಗೆ 15% ಅಷ್ಟು ಆಫ್ ಕೂಡ ಸಿಗುತ್ತೆ. ಸೊ ಅವರ ವೆಬ್ಸೈಟ್ಗೆ ಹೋಗಿ ಒಮ್ಮೆ ಚೆಕ್ಔಟ್ ಮಾಡಿ. ಸೊ ಎಲ್ಲದ್ರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ತುಂಬ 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 ಇಷ್ಟಪಡ್ತೀರಾ. One lipstick and you good to go ಅನ್ನೋ ಥರ ನನ್ನ ಫೇವ್ರೆಟ್ ಆಗಿದೆ. ಇವಾಗ ನಾನು ಸದ್ಯ ಲೈಕ್ ಆಲ್ಮೋಸ್ಟ್ ಒಂದು 1 ಮಂತ್ 1.5 ಮಂತಿಂದ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಗೈಸ್.
ಆ್ಯಂಡ್ ಲಾಸ್ಟಲ್ಲಿ ನನ್ನ ಒಂದು ಸ್ವಲ್ಪ ಹೇರ್ ಸಿರಮ್, because treatment ಎಲ್ಲ ತೊಗೊಂಡಿರೋದ್ರಿಂದ ಮತ್ತು ಹೇರ್ ಸಿರಮ್ ಕೂಡ ಹಚ್ಕೋಬೇಕು, ಇಲ್ಲಾಂದರೆ ಹೇರ್ ಸ್ವಲ್ಪ ಡ್ರೈ ಆಗಿಬಿಡುತ್ತೆ ತುಂಬಾ ಬೇಗ. ಸೊ ಇದು ಬರೀ ನಮ್ಮ ಲೈಕ್ ಕೂದಲಿಗೆ ಮಾತ್ರ ಹಚ್ಕೊಳ್ಳುವಂಥ ಸೀರಮ್ ಇದು ಆಫ್ಟರ್ ವಾಶ್. ಆ್ಯಂಡ್ ಇವಾಗ ರೆಡಿ ಕೂಡ ಆದೆ ನಾನು, ಇವಾಗ ಹೊರಡಬೇಕು. ಸೊ ಲಕ್ಷಿತ್ ಯಾವ ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದೀರಿ. ಸೊ ಲಕ್ಷಿತ್ ಬಂದು ಕಾರ್ಮಲ್ ಅಕಾಡೆಮಿ ಅಂತ ಇಲ್ಲೇ ಬನ್ನೇರುಘಟ್ಟ ರೋಡಲ್ಲಿದೆ. ಸೊ ಅಲ್ಲಿ ಓದ್ತಾ ಇರೋದು. ಹಾಗೂ ಅವನಿಗೆ ಇವಾಗ UKGಗೆ ಎಷ್ಟು ಫೀಸ್ ಇದೆ ಇಲ್ಲಿ, ಅವ್ನ ಫೀಸ್ ಸ್ಟ್ರಕ್ಚರ್ ಏನು ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬ ಜನ ಕೇಳ್ತಾ ಇದ್ದೀರಿ because ಅವ್ರ ಮಕ್ಕಳನ್ನ ಸೇರಿಸ್ಬೇಕು ಅಂತ ಹೇಳ್ಬಿಟ್ಟು. ಸೊ ಹೇಳ್ತೀನಿ, ಕಂಪ್ಲೀಟಾಗಿ ನೋಡಿ ವಿಡಿಯೋನ.
ವಾವ್, ತೋರಿಸಿ ಇವಾಗ ನನ್ನ ಇಬ್ರು ಮಕ್ಕಳು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ, ಕ್ಯೂಟಿ ಕ್ಯೂಟಿ ಹ್ಯಾಟ್ಸ್ ಎಲ್ಲ ಹಾಕೊಂಡು. ಯಾರಿಗಮ್ಮ ಕೊಟ್ರಿ ನೀವಿಬ್ರು ಮುಡಿನ?
ಜೇಜಿಗೆ.
ಜೇಜಿಗ? ಯಾವ ಜೇಜಿಗೆ?
ಗೊತ್ತಿಲ್ಲ.
ನೀನು ಯಾವ ಜೇಜಿ ಕೊಟ್ಟಮ್ಮ? ತಿರುಪತಿಗೆ. ತಿರುಪತಿ ಹೇಳು. ಓ ಜೇಜಿ ಜೇಜಿ. ಇವಾಗ ಎಲ್ಲಿಗೆ ಹೋಗೋಣ ಸಿಂಬಾ? ಎಲ್ಲಿಗೆ ಹೋಗೋಣ ಮಗ್ನೆ? ಹಾಂ, ಎಲ್ಲಿಗೆ ಹೋಗೋಣ ಮಗ್ನೆ? ಸ್ಕೂಲ್ಗೆ. ಸ್ಕೂಲ್ ಎಲ್ಲಿಗೆ? ನೀನು ಸ್ಕೂಲ್ಗೆ ಹೋಗ್ತೀಯಾ? ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ, ಸ್ಕೂಲ್ಗೆ ಹೋಗ್ತೀಯಾ? ರೀ ನೋಡ್ರಿ ಸಿಂಬಾ ಹ್ಯಾಟ್ ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡ್ರಿ, ಇಲ್ಲಿ Punith, ಇಲ್ಲಿ ನೋಡಿಲ್ಲಿ, ಟಂಗ್. ವಾವ್, ಲೈಟ್ ಎಲ್ಲ ಬರುತ್ತೆ ಸಿಂಬಾ ಹ್ಯಾಟಲ್ಲಿ. ಇವಾಗ ಅದನ್ನು ತೆಗೆದು ನೋಡಬೇಕು ಸಿಂಬಾ. ಇಲ್ಲಿ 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 ಮಾಡ್ರಿ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ. <laughs> ವಾವ್ ಅಲ್ವಮ್ಮ? ಬಾ, ಹಾಕ ಕೊಡೋದು ಹಾಕ್ತೀನಿ. ಓ, ನೀವು ಹಾಕೊಳ್ಳಲ್ಲ, ಹಿಂಗೆ ಹಿಡ್ಕೊಂಡ್ರೆ.
ಸೊ ಲಕ್ಷಿತ್ಗೆ ಫೀಸ್ ಎಷ್ಟು ಇವಾಗ UKG ಅಂತ ಕೇಳ್ತಾ ಇದ್ರಿ. ಅವನಿಗೆ UKGಗೆ ಇವಾಗ 65,000 ಒಂದು ಸ್ಕೂಲ್ ಫೀಸ್ ಇರೋದು. ಅಂದರೆ ಬುಕ್ಸ್ ಎಲ್ಲ ಸಪ್ರೇಟ್ ಇದೆ, ಸ್ಕೂಲ್ ಫೀಸೇ 65,000. ಆ್ಯಂಡ್ ಅದಾದಮೇಲೆ ಒಂದು ಈ ಬಸ್ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಬಂದು 31,000 ಏನೋ ಇದೆ. ಆ್ಯಂಡ್ ಅದಾದಮೇಲೆ ಒಂದು ಬುಕ್ಸ್ ಮತ್ತು ಯೂನಿಫಾರ್ಮ್ಗೆ 7,000 ಏನೋ ಆಯಿತು. ಸೊ ಇಷ್ಟು ಆಲ್ಮೋಸ್ಟ್ ಹೇಳಬೇಕು ಅಂದರೆ ಅವನಿಗೆ 1,03,000 ಏನೋ ಕಂಪ್ಲೀಟಾಗಿ ಆಗುತ್ತೆ ಅವ್ನ ಫೀಸ್, ಅವ್ನ ಟ್ರಾನ್ಸ್ಪೋರ್ಟ್, ಅವ್ನ ಬುಕ್ಸ್, ಅದು ಇದು ಅಂತ ಎಲ್ಲ. ಸೊ ಇಷ್ಟು ಫೀಸ್ ಇದೆ. ಆ್ಯಂಡ್ ಈ ವರ್ಷ ಅವನಿಗೆ ಡೊನೇಷನ್ ಇಲ್ಲ. ಸೊ ಫಸ್ಟ್ ಟೈಮ್ ನಾವು LKGಗೆ ಏನಾದರೂ ಸೇರಿಸ್ಬೇಕಾದ್ರೆ ಆವಾಗ ಡೊನೇಷನ್ ಕೂಡ ಇರುತ್ತೆ. ಸೊ ನಾವು ಲಕ್ಷಿತ್ನ LKGಗೆ ಸೇರಿಸ್ಬೇಕಾದ್ರೆ ಪ್ರಾಬ್ಲಿ 45,000 ಸಮಥಿಂಗ್ ಏನೋ ಡೊನೇಷನ್ ಇತ್ತು. ಲಾಸ್ಟ್ ಇಯರ್ ನನಗೊಂದು ಸ್ವಲ್ಪ ಜಾಸ್ತಿ ಆಗಿತ್ತು, ಆಲ್ಮೋಸ್ಟ್ 1,40,000 45,000 ಹತ್ತತ್ರ ಆಗಿತ್ತು. ಈ ಸತಿ 1,03,000 ಆಗಿದೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಡೆಫಿನೆಟ್ಲಿ ಬಸ್ ಚಾರ್ಜಸ್ ಕೂಡ ಜಾಸ್ತಿ ಆಗುತ್ತೆ, ಸ್ಕೂಲ್ ಫೀಸ್ ಕೂಡ ಜಾಸ್ತಿ ಆಗುತ್ತೆ. ಸೊ Punith ಅದೇ ಹೇಳ್ತಾ ಇದ್ರು, ನಾವು at least bus charges save ಮಾಡ್ಬೋದು, ನೀನು ಟೂ ವೀಲರ್ ಕಲ್ತ್ಕೊಂಬಿಡು, ಟೂ ವೀಲರಲ್ಲಿ ಅಂದರೆ ಮಗುನ ಕರ್ಕೊಂಡು ಹೋಗಿ ಬಿಡೋದು ಕರ್ಕೊಂಬರೋದು ಮಾಡಿದ್ರೆ ನಮಗೆ ಎಷ್ಟೊಂದು ಒಂದು ಬಸ್ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಎಲ್ಲ ಮಿಕ್ಕುತ್ತಲ್ವ ಅಂತ. ಬಟ್ ಸೀರಿಯಸ್ಲಿ ನನಗೆ ಸೈಕಲ್ ಓಡ್ಸೋಕ್ಕೆ ಬರಲ್ಲ ಗೈಸ್. ನಾನು ಟೂ ವೀಲರ್ ಎಲ್ಲಿಂದ ಕಲ್ತ್ಕೊಳ್ಳಿ, ತುಂಬ ಟ್ರೈ ಮಾಡಿದ್ದೀನಿ, ಆದರೆ ಕಲ್ತ್ಕೋಬಾರ್ದು ಅಂತಲ್ಲ, ತುಂಬ ಟ್ರೈ ಮಾಡಿದ್ದೀನಿ. ನಾನು ಫೋರ್ ವೀಲರ್ನ ಒಂದು ಸ್ವಲ್ಪ ಓಡಿಸ್ತೀನಿ, ಬಟ್ ನನಗೆ ಟೂ ವೀಲರ್ ಒಂದು ಸ್ವಲ್ಪ ಸಖತ್ತು ಭಯ. ಅದು ಪ್ರಾಬ್ಲಿ ಚಿಕ್ಕ ವಯಸ್ಸಿಂದನೂ ಅದಕ್ಕೇ ಬೇಸ್ ತುಂಬ ಚೆನ್ನಾಗಿರಬೇಕು ಅಂತ ಹೇಳೋದು. ಚಿಕ್ಕ ವಯಸ್ಸಲ್ಲಿ ನಮ್ಮ ಅಪ್ಪ ಅಮ್ಮ ನನ್ನ ಮಗಳು ಬಿದ್ದೋಗ್ಬಿಡ್ತಾಳೆ, ಏಟಾಗುತ್ತೆ ಅಂತ ಹೇಳ್ಬಿಟ್ಟು ಸೈಕಲ್ ಕಲಿಸಿಲ್ಲ. ಇವಾಗ ಗಾಡಿ ಕಲಿಯೋಕ್ಕಾಗ್ತಾಯಿಲ್ಲ ನನಗೆ.
ಹಿಂಗೆ ಸ್ಕೂಲಿಗೆ ಬೇಡವಾ? ಸ್ಕೂಲ್ ಜಾಕೆಟ್ ಕರೆಕ್ಟಾಗಿದೆ ಅಲ್ವಾ? ಕಳ್ದಾಕ್ಬಾರ್ದು, ನೀನು ಹುಷಾರಾಗಿ ನೋಡ್ಕೋಬೇಕು. ಬೈ. ನೋಡಿ.
ದೊಡ್ಡದಾಯ್ತಾ? ಇಲ್ಲ ಅಲ್ವಾ?
ಇದು ಇನ್ಶರ್ಟ್ ಮಾಡ್ತಾರಲ್ಲ.
ಸಾಕು, ಕರೆಕ್ಟಾಗಿ ಪ್ಯಾಂಟ್ ಚಡ್ಡಿನೂ ನೋಡ್ತೀನಿ ತಡಿ. ಚಡ್ಡಿ ಇನ್ನೂ ದೊಡ್ಡದಾಗಿರುತ್ತೆ. ಚಡ್ಡಿನೇ ಮೇಲಾಗಿ ನೋಡ್ಬೇಕಾಗಿರೋದು ನಿಮಗೆ.
ಬೆಲ್ಟು.
ಆ್ಯಂಡ್ ಇದು ಬಂದು ಲಕ್ಷಿತ್ದು ಸ್ಕೂಲ್ ಕ್ಯಾಂಪಸ್ ಈ ರೀತಿಯಾಗಿದೆ. ನನಗೆ ಅವ್ನ ಸ್ಕೂಲ್ ನೋಡ್ತಾ ಇದ್ದರೆ ನನ್ನ ಸ್ಕೂಲೇ ನೆನಪಾಗುತ್ತೆ, because ನಾನು ಓದಿದ ಸ್ಕೂಲ್ ಕೂಡ ಇದೇ ರೀತಿಯಾಗಿತ್ತು, ಫುಲ್ ದೊಡ್ಡದಾಗಿ ಕ್ರಿಶ್ಚಿಯನ್ ಸ್ಕೂಲೇ ನಾನು ಕೂಡ ಓದಿದ್ದು ಮುಂಬೈನಲ್ಲಿ. ಆ್ಯಂಡ್ ಕ್ಯಾಂಪಸ್ ಕೂಡ ಇದೇ ರೀತಿಯಾಗಿದ್ದಿದ್ದು. ಸೊ ಜಾಸ್ತಿ ಒಂಥರ ಕನೆಕ್ಟ್ ಆಗುತ್ತೆ ನನಗೆ ನನ್ನ ಸ್ಕೂಲ್ಗೆ, ಒಂದು ಸ್ಕೂಲಿಗೆ ಬಂದಾಗಲೆಲ್ಲ. ನನಗೆ ಹಾಗೂ Punithಗೆ ಏನಿತ್ತಪ್ಪ ಅಂದರೆ, ನಾವು ಮಕ್ಕಳಿಗೆ ಕೊಡೋಕ್ಕಾಗೋದು ಒಂದೇ, ಅದೇನಪ್ಪ ಅಂದರೆ ಎಜುಕೇಷನ್. ಅದು ತುಂಬ ಚೆನ್ನಾಗಿ ಕೊಡಬೇಕು ಅಂತ ನಮಗಿತ್ತು. ಆ್ಯಂಡ್ ಅವನು ಬರೀ ಎಜುಕೇಷನ್ ಅಂದರೆ ಬರೀ ಓದೋದ್ರಲ್ಲಿ ಮಾತ್ರ ಅಲ್ಲದಂತೆ ಬೇರೆ ಈ ಥರ ಎಲ್ಲ ಆ್ಯಕ್ಟಿವಿಟೀಸಲ್ಲಿ, ಸ್ಪೋರ್ಟ್ಸಲ್ಲಿ ಅದರಲ್ಲಿ ಕೂಡ ಎಲ್ಲ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಇತ್ತು. ಸೊ ಈ ಒಂದು ಸ್ಕೂಲ್ ನಮಗೆ ಅದಕ್ಕೆ ತುಂಬ ಚೆನ್ನಾಗಿದೆ ಅಂತ ಫೀಲ್ ಆಯಿತು. ಒಳ್ಳೆ ಕ್ಯಾಂಪಸ್ ಇದೆ, ತುಂಬ ದೊಡ್ಡ ಕ್ಯಾಂಪಸ್ ಇದ್ದಷ್ಟು ಮಕ್ಕಳುಗಳಿಗೆ ಆಟ ಆಡೋದಕ್ಕೆ, ಗ್ರೌಂಡ್ ಇದ್ದಷ್ಟು ಮಕ್ಕಳುಗಳು ಆಟ ಆಡೋಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ತುಂಬ ಇದನ್ನೆಲ್ಲ ನೋಡಿ ನೋಡಿ ನಾವು ಈ ಒಂದು ಸ್ಕೂಲ್ನ ಸೆಲೆಕ್ಟ್ ಮಾಡಿದ್ದು.
ಓಕೆ ಗಾಯ್ಸ್, ಹೋಗಿ ಬಂದ್ವಿ ಲಕ್ಷಿತ್ ಸ್ಕೂಲ್ ಹತ್ರ. ಆ್ಯಂಡ್ ಇವಾಗ ಮನೆಗೆ ಬಂದ್ವಿ. ಟೈಮ್ ಆಲ್ರೆಡಿ 1:30 ಆಗ್ತಾ ಇದೆ. ಸೊ ಇವಾಗ ಅಡುಗೆ <laughs> ಮಾಡೋ ಟೈಮ್ ಕೂಡ ಸ್ಟಾರ್ಟ್ ಆಯಿತು ನೋಡಿ. ತಿಂಡಿ ಮಾಡಿಬಿಟ್ಟು ಹೋದೆ, ಇವಾಗಲೇ ಅಡುಗೆ ಟೈಮ್ ಬಂದ್ಬಿಡ್ತು. ಸೊ ಅಡುಗೆಗೆ ಏನಿಲ್ಲ, ಒಂದು ಸ್ವಲ್ಪ ಇದನ್ನು ಚಪಾತಿ ಮತ್ತು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಯಾರು ಇವಾಗ ಅನ್ನ ತಿನ್ನೋ ಮೂಡಿಲ್ಲ, ಬೆಳಗ್ಗೆ ಆಲ್ರೆಡಿ ಒಂದು ಸತಿ ಆಗಿದೆ ಅಲ್ವಾ ರೈಸು. ಸೊ ಇವಾಗ ತೊಂಡೆಕಾಯಿ ಪಲ್ಯ, ಚಪಾತಿ ಹಿಟ್ಟು ಬೆಳಗ್ಗೆ ಮಕ್ಳಿಗೆ ಕಲಿಸ್ಬೇಕಾದ್ರೇ ಸ್ವಲ್ಪ ಜಾಸ್ತಿ ಕಲಿಸಿದೆ. ಸೊ ಅದಕ್ಕೇ ಚಪಾತಿ ಮತ್ತು ತೊಂಡೆಕಾಯಿ ಪಲ್ಯ, ರೈಸ್ ಇದೆ ಇನ್ನೂ ಸ್ವಲ್ಪ ನಾನು ಬೆಳಗ್ಗೆ ಫ್ರೈ ಮಾಡಿದ ರೈಸೇ ಇದೆ. ಸೊ ಅದನ್ನೇ ಇವಾಗಲೂ ಬೇಕಾದರೆ ತಿನ್ಕೋಬೋದು ಅಂತ ಹೇಳ್ಬಿಟ್ಟು ಬೇಗ ಬೇಗ ತೊಂಡೆಕಾಯಿ ಪಲ್ಯ ಮಾಡ್ತೀನಿ. ಸಿಂಬಾಗೆ ಒಂದು ಸ್ವಲ್ಪ ಕಿಚಡಿ ಮಾಡಬೇಕು. ಸಿಂಬಾಗೆ ಮತ್ತು ಲಕ್ಷಿತ್ಗೆ ಕಿಚಡಿ ಥರನೇ ಮಾಡಿಬಿಡ್ತೀನಿ ಇಬ್ರಿಗೂ ಸೇರಿಸಿ. ಓಕೆ ಬನ್ನಿ ಅಡುಗೆ ಸ್ಟಾರ್ಟ್ ಮಾಡೋಣ. ಫ್ಲಿಪ್ಕಾರ್ಟಿಂದ ಒಂದು ಸ್ವಲ್ಪ ಗ್ರಾಸರೀಸ್ ತರಿಸಿದೆ. ಗ್ರಾಸರೀಸ್ ಅಂದರೆ ಯೂಶ್ವಲಿ ವೆಜಿಟೇಬಲ್ಸೇ, ಗ್ರಾಸರೀಸ್ ಎಲ್ಲ ಇದೆ. ವೆಜಿಟೇಬಲ್ಸ್ ಎಲ್ಲ ಖಾಲಿಯಾಗಿತ್ತು, ಹಣ್ಣುಗಳು ಖಾಲಿಯಾಗಿತ್ತು ಮಕ್ಕಳಿಗೆ ಮೇನಾಗಿ ಅವ್ರಿಗೋಸ್ಕರ.
ಹಾಗೆ ತುಂಬ ಜನ ನಾನು ಸಣ್ಣ ಆಗಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಸಣ್ಣ ಆಗಿದ್ದೀನಿ, ಬಟ್ ಯಾಕೋ ಗೊತ್ತಿಲ್ಲ ಈ ಒಂದು ಬಟ್ಟೆನಲ್ಲಿ ಸ್ವಲ್ಪ ದಪ್ಪನೇ ಕಾಣಿಸ್ತಾ ಇದ್ದೀನಿ, ಸ್ವಲ್ಪ ಲೂಸ್ ಆಗಿದೆ. ನಾನು ತಗೋಬೇಕಾದ್ರೆ ಎಲ್ ಸೈಜ್ ತೊಗೊಂಡ್ಬಿಟ್ಟಿದ್ದೆ, ಅವಾಗ ಒಂಚೂರು ದಪ್ಪ ಇದೆ ಅಂತ. ಇವಾಗ ಒಂದು ಸ್ವಲ್ಪ ಲೂಸ್ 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 ಆ ಥರ ಫೀಲ್ ಆಗ್ತಿದೆ. ಒಂಚೂರು ಒಂಚೂರು ಮಟ್ಟಿಗೆ ಸಣ್ಣ ಆಗಿದ್ದೀನಿ ಒಂದು ರೌಂಡು. ಸೊ ಹೇಗೆ ಸಣ್ಣ ಆದ್ರಿ, ಏನು ಡಯಟ್ ಮಾಡ್ತಾಯಿದ್ದೀರಿ ಅಂತ ಕೇಳ್ಬೋದು. ಮುಂಚೆ ಆದರೂ ಒಂಚೂರು ಎಕ್ಸಸೈಸು ಡಯಟ್ ಎಲ್ಲ ಮಾಡ್ತಾಯಿದ್ದೆ, ಇವಾಗ ಎಲ್ಲನೂ ಬಿಟ್ಬಿಟ್ಟಿದ್ದೀನಿ because ಟೈಮೇ ಸಾಲ್ತಾ ಇಲ್ಲ ನನಗೆ. ಆ್ಯಂಡ್ ಅಲ್ಲಿ ಮಮ್ಮಿ ಮನೆಗೆ ಹೋದಾಗ್ಲಂತೂ ಫುಲ್ ಸೋಂಬೇರಿ ಆಗಿಬಿಟ್ಟು ಅಲ್ಲಿ ಏನೂ ಮಾಡಿಲ್ಲ.
ಇನ್ನು ಮುಂದೆ ಮತ್ತೆ ಸ್ಟಾರ್ಟ್ ಮಾಡಬೇಕು. ಒಂದು ಸ್ವಲ್ಪ ನನಗೆ ಈ ಥೈಸ್ ಎಲ್ಲ ಕರಗಿಸ್ಬೇಕು, ಹೊಟ್ಟೆ ಕರಗಿಸ್ಬೇಕು, ಆವಾಗ ನೋಡಪ್ಪ ಕರೆಕ್ಟಾಗಿ ಆಗುತ್ತೆ ಅಂತ. ಆ್ಯಂಡ್ ಸ್ವಲ್ಪ ಆನ್ಲೈನಲ್ಲಿ ಗ್ರಾಸರೀಸ್ ಎಲ್ಲ ತರಿಸಿದ್ನಲ್ಲ, ಅದನ್ನೆಲ್ಲ ಜೋಡಿಸಿಡ್ತಾ ಇದ್ದೆ.
ಆ್ಯಂಡ್ ಇದನ್ನು ಸ್ವಲ್ಪ ತರಿಸಿದೆ. ಇದು ಬಂದು ಫರ್ಟಿಲೈಸರ್ಸ್, ಗಿಡಗಳಿಗೋಸ್ಕರ ಅಂತ ಹೇಳ್ಬಿಟ್ಟು ಈ ವರ್ಮಿ ಕಂಪೋಸ್ಟ್ ಮತ್ತು ಫರ್ಟಿಲೈಸರ್ಸ್ ಇದೆಲ್ಲ ಕೂಡ ತರಿಸಿದೆ. ಇದೆರಡೂ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಡ್ರೈ ಆಗುತ್ತಲ್ಲ ಅವಾಗ ಹಾಕಬೇಕು. ಆನ್ಲೈನಲ್ಲಿ ತರಿಸಿದೆ. ನಾವು ಇಲ್ಲೇ ನರ್ಸರಿಲಿ ಕೇಳಕ್ಕೆ ಹೋದರೆ ಸ್ವಲ್ಪ ಕಾಸ್ಟ್ಲಿ ಬೀಳುತ್ತೆ, ಬಟ್ ಇದು ಆನ್ಲೈನಲ್ಲಿ ಕಡಿಮೆಗೆ ಸಿಕ್ಕಿದೆ. ನೋಡೋಣ ಇದು ಹಾಕಿದ್ಮೇಲೆ ಹೆಂಗೆ ಬೆಳೆಯುತ್ತೆ ಗಿಡಗಳು ಅಂತ.
ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಒಂದು ಸ್ವಲ್ಪ ಈ ಥರ ಲೋನ್ಲಿ ಲೋನ್ಲಿ ಥರ ಫೀಲ್ ಆಗೋದು ಆ ಥರ ಎಲ್ಲ ಆಗುತ್ತೆ. ಮನೇಲಿ ಇವಾಗ ಸ್ವಲ್ಪ ದಿವಸ ಅಲ್ಲಿ ಮಮ್ಮಿ ಮನೇಲಿದ್ದೆ, ಎಲ್ಲರ ಜೊತೇಲಿ ಇದ್ನಲ್ಲ, ಏನೂ ಅನಿಸ್ತಾ ಇರಲಿಲ್ಲ. ಬಟ್ ಇವಾಗ ಇಲ್ಲಿಗೆ ಬಂದಮೇಲೆ Punith ಕೂಡ ಆಫೀಸ್ಗೆ ಹೊರಟೋಗ್ತಾರೆ, ಮತ್ತು ಸಂಜೆ ಬರ್ತಾರೆ, ಅವ್ರು ಜಿಮ್ಗೆ ಹೋಗ್ತಾರೆ, ಮತ್ತು ಅಲ್ಲಿಂದ ಬರ್ತಾರೆ, ಊಟ ಮಾಡ್ತಾರೆ, ಮಕ್ಳ ಜೊತೆ ಆಟಾಡ್ತಾರೆ, ಮಲಗ್ತಾರೆ. ಏನು ಗೊತ್ತಾ, ಒಂದು ಪಾರ್ಟ್ನರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಅವ್ರನ್ನ ನಾವು ಮಿಸ್ ಮಾಡ್ಕೋಬೇಕಾದ್ರೇ ಗೊತ್ತಾಗೋದು. ಪ್ರಾಬ್ಲಿ ಇದೆಲ್ಲ ಗಂಡಸ್ರಿಗೆ ಅಷ್ಟಾಗಿ ಗೊತ್ತಾಗಲ್ಲ, because ಅವರು ಅದ್ರ ಬಗ್ಗೆ ಜಾಸ್ತಿ ತಲೆನೂ ಕೆಡಿಸ್ಕೊಳ್ಳಲ್ಲ. ಆದರೆ ಹೆಣ್ಮಕ್ಳಿಗೆ ಅದು ಒಳಗಿನ ಒಳಗೆ ಎಷ್ಟು ತಿಂತಾ ಇರುತ್ತೆ ಅಂದರೆ, ನನಗೆ ಒಂದೊಂದು ಸತಿ ಹಾಗೆ ಆಗ್ಬಿಡುತ್ತೆ. ನನಗೆ ಎಷ್ಟೊಂದು ಸತಿ ಒಬ್ಬಳೇ ಕುತ್ಕೊಂಡು ಅತ್ತಿದ್ದೀನಿ, ಥೂ ನಾನು ಯಾರ ಜೊತೆ ಮಾತಾಡಲಿ, ನಾನು ಏನು ಮಾಡಲಿ ಅಂತ. ನನಗೆ ಅವಾಗ ನನ್ನ ತಂಗಿ ಜೊತೆನೂ ಮಾತಾಡ್ತೀನಿ, ಬಟ್ ಕೆಲವೊಮ್ಮೆ ಎಲ್ಲ ಆ ಒಂದು ಫ್ರೆಂಡ್ ಅನ್ನೋರು ಬೇಕಾಗುತ್ತೆ. ಸೊ ಆವಾಗ ನಾನು ಮೇಘನ ಜೊತೆ ಮಾತಾಡ್ತೀನಿ, ಒಂಚೂರು ಸಮಾಧಾನ ಆಗುತ್ತೆ. ಇಲ್ಲಾಂದರೆ ಕೆಲವೊಮ್ಮೆ ಲಚ್ಚು ಜೊತೆ ಮಾತಾಡ್ತೀನಿ, ಲಚ್ಚು ಜೊತೆ ಮಾತಾಡಿದಾಗ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಬಟ್ ಏನೇ ಆದರೂ ಅಲ್ಲ, ಒಂದು ಪಾರ್ಟ್ನರ್ ಅಂದರೆ ನಮ್ಮ ಪಾರ್ಟ್ನರ್ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಿದಾಗ ಅಥವಾ ಅವ್ರ ಜೊತೆ ಮಾತಾಡಿ ನಮ್ಮ ಮನಸ್ಸಲ್ಲಿ ಏನೇನು ಓಡ್ತಾ ಇರುತ್ತೋ ಅದನ್ನೆಲ್ಲ ಹೇಳ್ಕೊಂಡಾಗ ಆವಾಗ ಆಗುವಂಥ ಒಂದು ಖುಷಿ, ಒಂದು ಸಮಾಧಾನ, ಒಂದು ಏನು ಹೇಳ್ತಾರಲ್ಲ ರಿಲೀಫ್, ಅದು ಸಿಗಲ್ಲ. ಸೊ ಗೊತ್ತಿಲ್ಲ ನಾನು ಯಾಕೆ ಇವಾಗ ಇದನ್ನು ಹೇಳ್ತಾ ಇದ್ದೀನಿ ಅಂತ, ಯಾಕೋ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಆದಷ್ಟು ಎಲ್ಲ ನಿಮ್ಮ ಪಾರ್ಟ್ನರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಸ್ಪೆಷಲಿ ಗಂಡಸರಾದರೆ ನಿಮ್ಮ ಹೆಂಡತಿದಿರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, because ತುಂಬಾ ಇಂಪಾರ್ಟೆಂಟ್. ಇವಾಗ ಗಂಡಸರಂದರೆ ಬೆಳಗಿಂದ ಸಂಜೆ ತನಕ ಹೊರಗಡೆ ಇರ್ತಾರೆ, ಎಷ್ಟೊಂದು ಜನ ನೋಡ್ತಾರೆ, ಸಿಗ್ತಾರೆ, ಮಾತಾಡ್ತಾರೆ. ಬಟ್ ನಾವು ಹೆಣ್ಮಕ್ಳು ಸ್ಪೆಷಲಿ ಈ ಥರ ಹೋಮ್ ಮೇಕರ್ ಅಂತೂ ಮನೆ ಈ ನಾಲ್ಕು ಗೋಡೆ ಒಳಗೆ ಇರ್ತೀವಿ, ಬೆಳಗ್ಗೆಯಿಂದ ರಾತ್ರಿ ತನಕ ಬರೀ ಇಲ್ಲೇ ಇರ್ತೀವಿ. ಇಲ್ಲೇ ಇದ್ದು ಇದ್ದು ಒಂಥರ ಎಕ್ಸಾಸ್ಟ್ ಆದಂಗೆ ಫೀಲ್ ಆಗುತ್ತೆ. ಅವಾಗ ಏನು ಮಾಡಬೇಕು ಅಂತ ನಿಜ ನನಗೆ ಗೊತ್ತಾಗಲ್ಲ. ಸೊ ನಿಮ್ಗೇನಾದರೂ ಈ ಥರ ಆಗ್ತಿದೆ, ನೀವು ಅದರಿಂದ ಹೇಗೆ ರಿಕವರ್ ಮಾಡ್ತಾಯಿದ್ದೀರಾ, ಪ್ಲೀಸ್ ನನಗೆ ಹೇಳಿ, ಹೆಲ್ಪ್ ಮಾಡಿ. ಆ್ಯಂಡ್ ಬನ್ನಿ, ಎನಿವೇಸ್ ನಂದಿದ್ದೇ ಇರುತ್ತೆ. ಸೊ ಇವಾಗ ಈ ಒಂದು ಕ್ವಿಕ್ಕಾಗಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ತೊಂಡೆಕಾಯಿ ಪಲ್ಯ ತುಂಬ ಜನ ಮಾಡಲ್ಲ ಗೊತ್ತು, ಬಟ್ ತುಂಬ ಸಖತ್ತಾಗಿರುತ್ತೆ. ನನ್ನ ಒನ್ ಆಫ್ my favourite ಪಲ್ಯ ಇದು. ಸೊ ನನಗೆ ತುಂಬ ಬೇಜಾರಾದಾಗ ನನಗೇನ ಏನು ಜಾಸ್ತಿ ಇಷ್ಟನೋ ಅದನ್ನೇ ನಾನು ಮಾಡ್ಕೊಂಡು ತಿನ್ನೋದು. ಸೊ ಇವತ್ತು ತೊಂಡೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಮತ್ತು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ ಅದನ್ನು. ಆಮೇಲೆ ಅದರಲ್ಲಿ ಮಾಮೂಲಿ ಈರುಳ್ಳಿ, ಟೊಮ್ಯಾಟೊ ಎಲ್ಲ ಹಾಕ್ಕೊಂಡು ಮತ್ತು ಅದನ್ನು ಸ್ವಲ್ಪ ಬೆತ್ತಗಾಗೋ ತನಕನೂ ಫ್ರೈ ಮಾಡಿಕೊಂಡು ಅದಾದಮೇಲೆ ತೊಂಡೆಕಾಯಿ ನೀವು ಬೇಕಾದರೆ ಒಂದು ವಿಸಿಲ್ ಕೂಡ ಹೊಡೆಸ್ಕೋಬೋದು. ಆ್ಯಕ್ಚುಲಿ ಎಳೆ ತೊಂಡೆಕಾಯಿ ಆದರೆ ಬೇಗನೆ ಬೆಂದ್ಕೊಬಿಡುತ್ತೆ. ಒಂದು ಸ್ವಲ್ಪ ಬಲ್ತೋಗಿರೋ ಥರ ಇದ್ರೇ ಸ್ವಲ್ಪ ತೊಂದರೆ. ನೀರು ಹಾಕ್ಕೊಂಡು ಅಷ್ಟು ಜಾಸ್ತಿ ಬೇಯಿಸ್ಕೋಬೋದು. ನನಗೆ ಚಪಾತಿ ಜೊತೆ ಒಂಥರ ಬೆಸ್ಟ್ ಕಾಂಬಿನೇಷನ್ ಅನಿಸುತ್ತೆ ತೊಂಡೆಕಾಯಿ ಪಲ್ಯ. ತೊಂಡೆಕಾಯಿ ತುಂಬ ಒಳ್ಳೆಯದು, ಅಂದರೆ ಊಟಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಮತ್ತು ಅದರಲ್ಲಿ ತುಂಬ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ಒಂಥರ power house of health benefits ಅಂತಲೇ ಕರೀತಾರೆ ಅದನ್ನು. ಅಂದರೆ ವೆಯ್ಟ್ ಮ್ಯಾನೇಜ್ಮೆಂಟ್ಗಾಗಲಿ ಅಥವಾ ಬ್ಲಡ್ ಶುಗರ್ ಲೆವೆಲ್ಸ್ಗಾಗಲಿ ತುಂಬಾ ತುಂಬಾ ಒಳ್ಳೆಯದು. ಇನ್ಫ್ಯಾಕ್ಟ್ ಈ ಬಾಯಲ್ಲಿ ಹುಣ್ಣಾಗಿರುತ್ತೆ ನೋಡಿ, ಅವಾಗ ಹಸಿ ತೊಂಡೆಕಾಯಿನೇ ತಿನ್ನೋಕ್ಕೆ ಹೇಳ್ತಾರೆ. ಅದು ತುಂಬ ಬೇಗ ಕಡಿಮೆ ಆಗುತ್ತೆ ಹಸಿ ತೊಂಡೆಕಾಯಿ ತಿಂದಾಗ. ಆ್ಯಂಡ್ ಪಲ್ಯ ನೋಡಿದ್ರಲ್ಲ, ಸೊ ಇಷ್ಟೇ. ಆ್ಯಂಡ್ ಲಾಸ್ಟಲ್ಲಿ ಒಂದು ಸ್ವಲ್ಪ ಸಾಂಬಾರು, ನಮ್ಮಮ್ಮನ ಕೈ ರುಚಿ ಬೇಕು ಅಂದರೆ ನಮ್ಮಮ್ಮ ಮಾಡಿದ ಸಾಂಬಾರು ಪೌಡರ್ನ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಮತ್ತು ಒಂಚೂರು ನೀರು ಹಾಕ್ಕೊಂಡು ಬೇಯಿಸ್ಕೋಬೇಕು ಅಷ್ಟೇ. ನಮ್ಮ ತೊಂಡೆಕಾಯಿ ಪಲ್ಯ ರೆಡಿ ಆಗಿಬಿಡುತ್ತೆ.
आई शक्कर वाटा.
आता
नाही.
नाही आता अटकलेला का तू? इंग्लिशमध्ये सांगू? I love you.
अबे ठीक है, ये पैसा ठीक है, कटिंग हो रहा है।
ಆ್ಯಂಡ್ ಏನು ನೋಡ್ತಾ ಇದ್ದಾರೆ Supriya, ಯಾವ ಲ್ಯಾಂಗ್ವೇಜ್ ಅಂತ ಅನ್ಕೋಬೋದು. ನಾನು ಮರಾಠಿ ಲ್ಯಾಂಗ್ವೇಜ್, ಮರಾಠಿದು ಸೈರಾಟ್ ಮೂವಿ ಗೊತ್ತಿರುತ್ತೆ ತುಂಬ ಜನಕ್ಕೆ, ಗೊತ್ತಿಲ್ಲ ನೋಡಿಲ್ಲ ಅಂದರೆ ಡೆಫಿನೆಟ್ಲಿ ನೋಡಿ. ಇನ್ಫ್ಯಾಕ್ಟ್ ಅದ್ರದ್ದು ರೀಮೇಕ್ ಕೂಡ ಆಗಿದೆ ಕನ್ನಡನಲ್ಲಿ, ಬಟ್ ನನಗೆ ಮರಾಠಿನಲ್ಲೇ ತುಂಬ ಜಾಸ್ತಿ ಇಷ್ಟ ಅದು. ನಾನು ಆ ಮೂವಿನ ಇಲ್ಲ ಅಂದರೂ ಅದೆಷ್ಟು ಸತಿ ನೋಡಿದ್ದೀನೋ, ಒಂದು 10 ಸತಿ ಆ ಮೂವಿನ ನೋಡಿದರೆ 10 ಸತಿ ಅದರದ್ದು ಮೇಕಿಂಗ್ನ ನೋಡಿದ್ದೀನಿ. ನನಗೆ ತುಂಬ ಬೇಜಾರಾಯಿತು, ಮನ್ಸಿಗೊಂಥರ ಯಾಕೋ ಮನ್ಸಲ್ಲಿ ಜಾಸ್ತಿ ನೋವಿದೆ ಅನ್ನೋ ಥರ ಆದಾಗ ನಾನು ಈ ಮೂವಿನ ನೋಡ್ತೀನಿ ಅಥವಾ ಈ ಮೂವಿದು ಮೇಕಿಂಗ್ ನೋಡ್ತೀನಿ, ಒಂಥರ ಸ್ಮೈಲ್ ಬರುತ್ತೆ ಫೇಸಲ್ಲಿ, ಖುಷಿ ಅನಿಸುತ್ತೆ. Specially first half of the movie ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಸೈರಾಟ್ ಮೂವಿ ಅಂತ ಆ್ಯಕ್ಚುಲಿ ಯಾರಿಗೂ ಗೊತ್ತಿಲ್ಲ ಅನ್ನೋದೇ ಇಲ್ಲ, ವರ್ಲ್ಡ್ ಫೇಮಸ್ ಮೂವಿ ಅದು. ಸೊ ನೋಡಿ, ನೋಡಿಲ್ಲ ಅಂದರೆ. ಆ್ಯಂಡ್ ಹಾಗೆ ಅದರದ್ದು ಮೇಕಿಂಗ್ನ ನೋಡ್ತಾ ನೋಡ್ತಾ ಅಡುಗೆನ ಕೂಡ ಮಾಡಿ ಮುಗಿಸ್ದೆ. ಆಲ್ಮೋಸ್ಟ್ 1 ಅವರ್ ಆಯಿತು ಅಡುಗೆ ಮುಗಿಸೋ ಅಷ್ಟರಲ್ಲಿ, because ಸಿಂಬಾದು ಕೂಡ ಅವನದು ಕಿಚಡಿ ಮಾಡಬೇಕಿತ್ತು ಮತ್ತು ಪಲ್ಯ ಎಲ್ಲ.
ಏನು ಸಿಂಬ,
ಊಟ ಅಪ್ಪ ಊಟ ಬೇಕು.
ಅಪ್ಪಗೆ ಊಟ ಬೇಕಾ? ಹಾಕೊಡೋಣ. ನಿನಗೆ ಊಟ? ನೀನು ಊಟ ಮಾಡಲ್ವಾ?
ಬೇಕು.
ಏನು ತಿಂತೀಯಾ?
ಗೋಬಿ.
ಹಾಂ ಪಪ್ಪಿ ಅನ್ನ ತಿಂತೀಯೇನು ಹೇಳು?
ಪಪ್ಪಿ. ಪಪ್ಪಿ.
ಅನ್ನ
ಪಪ್ಪಿ.
ಏನು ಪಪ್ಪಿ?
ಆ್ಯಂಡ್ ಗೈಸ್, ಫೈನಲಿ ನಮ್ಮ ಊಟ ರೆಡಿಯಾಗಿದೆ. ನಾನು ರೈಸ್ ಎಂತಕ್ಕೆ ಮಾಡಿಲ್ಲ ಅಂದರೆ ಬೆಳಗ್ಗೆ ಮಾಡಿದ್ದದು ರೈಸ್ ಬಾತ್ ಥರ ಏನು ಮಾಡಿದ್ನಲ್ಲ ಅದೇ ಇನ್ನೂ ಸ್ವಲ್ಪ ಇತ್ತು. ಸೊ ಅದಕ್ಕೇ
ನನ್ನ ಗಂಡ ಅಲ್ಲಿ ಊಟಕ್ಕೆ ಕಾಯ್ತಾ ಇದ್ದಾರೆ. ಊಟ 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 ಊಟ.
ಕೊಡುವ ಫಸ್ಟು.
ತಿನ್ನಪ್ಪ ಫಸ್ಟು, ತಿಂದ್ಬಿಟ್ಟು ಹೇಳಪ್ಪ.
3 ಗಂಟೆ ಆಗಿದೆ.
ನಾವು ಬಂದಿದ್ದು ನಾನು ವೀಡಿಯೋ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು ಎಷ್ಟು ಗಂಟೆಗೆ? ನಿನ್ನ ಮಕ್ಳಿಗೆ ಮಾಡಿಕೊಂಡು ನಿನಗೆ ಮಾಡಿಕೊಂಡು ಇಷ್ಟೊಂದು ಟೈಮ್ ತಗೋತಾ ಇದೀವಿ ಒಂದು ಪಲ್ಯ ಹೆಂಗಿದೆ ಅಂತ ಹೇಳೋಕ್ಕೆ.
ಚೆನ್ನಾಗಿದೆ. ಬಟ್ ಯೂಸಲಿ ನನಗೆ ತುಂಬಾ ಪಲ್ಯ ಅಂದರೆ ವೆಜಿಟೇಬಲ್ ಮಿಕ್ಸ್ ಮಾಡ್ತಾರಲ್ಲ, ಆ ಪಲ್ಯಗಳಂದರೆ ತುಂಬ ಇಷ್ಟ. ಸೊ ಆಮೇಲೆ ನನಗೆ ಆ್ಯಕ್ಚುಲಿ ಈ ಥರ ಪಲ್ಯಗಳಿಗಿಂತ ನನಗೆ ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ ನನಗಂತೂ ಫೇವ್ರೇಟ್ ಅದು. ಸೊ ಇದು ಚೆನ್ನಾಗಿದೆ. ನಾಳೆಗೆ ಏನಾದರೂ ರೊಟ್ಟಿ ಕುಂಬಳಕಾಯಿ ಪಲ್ಯ ಮಾಡಿಕೊಡು.
ಬಟ್ ನೀನು ನಾವು ಮಾಡಿದಾಗ ಅಪ್ರಿಷಿಯೇಟ್ ಮಾಡಬೇಕು ಅಷ್ಟೇ. ಇಲ್ಲಾಂದರೆ ನೀನು ಒಂದು ದಿವಸ ಮಾಡಿಕೊಡು ನೋಡೋಣ.
ಚೆನ್ನಾಗಿದೆ. ನಾನು ಯಾವತ್ತೂ ನಿಂದು ಚೆನ್ನಾಗಿಲ್ಲ ಅಂತ ಹೇಳೋದಿಲ್ಲ.
ಸುಮ್ಮ ಸುಮ್ಮನೆ
ಸುಮ್ ಸುಮ್ಮನೆ ನಾನು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಲ್ಲ. ಚೆನ್ನಾಗಿ ಮಾಡ್ತಾಳೆ ಜಾನ್ವಿ, ಪರವಾಗಿಲ್ಲ.
ಪರವಾಗಿಲ್ಲ. ಹಂಗಾದ್ರೆ ಬೆಸ್ಟ್ ಯಾರಪ್ಪ ಮಾಡ್ತಾರೆ?
ಚೆನ್ನಾಗಿ ಮಾಡ್ತೀಯಾ ಜಾನ್ವಿ. ಅಂದರೆ ತುಂಬ ನಾನ್ ವೆಜ್ ಅಂದರೆ ಸಖತ್ ಮಾಡ್ತಾಳೆ. ವೆಜ್ಗಿಂತ ನಾನ್ ವೆಜ್ ತುಂಬ ಚೆನ್ನಾಗಿ ಮಾಡ್ತಾಳೆ ಜಾನ್ವಿ. ಇದು ತುಂಬ ಚೆನ್ನಾಗಿದೆ. ಹೊಟ್ಟೆ ಹಸಿತಿದೆ, ಏನು ಅಂತ ಗೊತ್ತಾಗ್ತಿಲ್ಲ, ಬೇಗ ತಿನ್ಬೇಕು.
ತಿನ್ನಪ್ಪ ಅದಾಗೆ.
ನಂದು ಬೇಕಾ ನಿಮ್ಮ ಅಮ್ಮನ ಕಾಲ್ ಮಾಡಿ ಕೇಳ್ಕೊ.
ನನಗೂ ಸಖತ್ ಹೊಟ್ಟೆ ಹಸಿವಾಗ್ತಿದೆ ಗೈಸ್. ಫಸ್ಟ್ ನಾನು ತಿಂತೀನಿ, ಆಮೇಲೆ ನನ್ನ ಮಕ್ಳಿಗೆ ತಿನ್ನಿಸ್ತೀನಿ. ನನ್ನ ಕೈಲಿ ಆಯ್ತಲ್ಲ. ಆ್ಯಕ್ಚುಲಿ ನಂಗೆ ಸಖತ್ ಫೇವ್ರೇಟ್ ತೊಂಡೆಕಾಯಿ ಪಲ್ಯ. ಮತ್ತು ಸೀಸನ್ ಇದೆ ಇವಾಗ ತೊಂಡೆಕಾಯಿ ಎಲ್ಲ. ಆ್ಯಂಡ್ Punith ಹೇಳೋದು ಸೀಸನಲ್ಲಿ ಯಾವ್ಯಾವ ತರಕಾರಿಗಳು ಸಿಗುತ್ತೋ ಆ ತರಕಾರಿಗಳು ತಿನ್ನಬೇಕು ಅಂತ.
ಹೌದು, ಯಾವ್ಯಾವ ಸೀಸನ್ ಯಾವ ತರಕಾರಿಗಳು ಯಾವ ಕಾಳುಗಳು ಬರುತ್ತೆ ಅದಂತೂ ಮಿಸ್ ಮಾಡಬೇಡಿ ಅದನ್ನು ಖಂಡಿತ. ಏಕೆಂದರೆ ಏನೇನು ಗೊತ್ತಾಗ್ತಿಲ್ಲ ಹೇಳೋಕ್ಕೆ.
ಏನಪ್ಪ ಅಂದರೆ ಆ ಸೀಸನಲ್ಲಿ ಮಾತ್ರ ಅದು ಕರೆಕ್ಟಾಗಿ ಚೆನ್ನಾಗಿ ಜಾಸ್ತಿ ಬೆಳೆಯೋದು. ಬೇರೆ ಟೈಮಲ್ಲಿ ಅಂದರೆ ಏನು ಗೊತ್ತಾ, ಸ್ವಲ್ಪ ಜಾಸ್ತಿ ಈ ಥರ ಪೆಸ್ಟಿಸೈಡ್ಸು ಮತ್ತು ಇದೆಲ್ಲ ಹಾಕಿ ಬೆಳೆಸ್ತಾರೆ.
ಹೌದು, ಯಾವುದೇ ಆಗಲಿ ಪ್ರತಿಯೊಂದನ್ನು ಆ ಸೀಸನ್ ಬರೋವಂಥದ್ದು ತರಕಾರಿಗಳಾಗಲಿ ಕಾಳುಗಳಾಗಲಿ ಏನು ಮಿಸ್ ಮಾಡ್ಕೊಬೇಡಿ ಯಾರೂ. ಆ ಸೀಸನ್ ಬರೋದಂಥದ್ದನ್ನು ತಿನ್ಬಿಡಿ, ಯಾಕೆಂದರೆ ಅದು ಯಾವಾಗೂ ನಿಮ್ಗೆ ಸಿಗಲ್ಲ. ಈಗ ಯಾವುದೋ ವರ್ಷದಲ್ಲಿ ಒಂದು ಸಲ ಇಲ್ಲ 2 ಟೈಮ್ಸ್ ಬರುತ್ತೆ, ಮತ್ತೆ ಅದನ್ನು ತಿನ್ಬೇಕಂದ್ರೆ ಮತ್ತೆ ಆ ಸೀಸನ್ ಕಾಯ್ಕೊಂಡಿರ್ಬೇಕಾಗತ್ತೆ. ಸೊ ಖಂಡಿತ ಆ ಸೀಸನ್ ಬರುವಂಥ ಹಣ್ಣುಗಳು, ಕಾಳುಗಳು, ತರಕಾರಿಗಳನ್ನ ಆ ಸೀಸನ್ನೇ ತಿನ್ನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಕಾಳುಗಳಲ್ಲಿ ತುಂಬ ಥರ ಕಾಳುಗಳಿದೆ. ಸೊ ಬರೀ ನೀವು ಈ ಥರ ದಾಲ್ ಮತ್ತು ಬೇಳೆ ಅಂದ್ಕೊಂಡೆ ಅದನ್ನೇ ಯೂಸ್ ಮಾಡಬೇಡಿ. ತುಂಬ ಥರ ಕಾಳುಗಳಿದೆ, ಅದನ್ನ ಎಲ್ಲನೂ ತಿನ್ನಿ. ಪ್ರತಿ ಒಂದರಲ್ಲೂ ಒಂದೊಂದು ಕಾಳಲ್ಲೂ ಬೇರೆ ಬೇರೆ ಥರ ನಿಮಗೆ ಪ್ರೋಟೀನ್ಸ್ ಆಗಲಿ ಬೇರೆ ಬೇರೆ ಥರದ್ದೆಲ್ಲ ನಿಮ್ಗೆ ಸಿಗುತ್ತೆ ಬಾಡಿಗೆ ಬೇಕಾಗಿರೋ ಅಂಥದ್ದು. ಸೊ ಒಂದೇ ಥರದ ಕಾಳು ತಿನ್ಬೇಡಿ, ಬೇರೆ ಬೇರೆ ಥರ ಬೇಳೆ ಅಂತಲೇ ತೊಗೋಬೇಡಿ. ಅದ್ರ ಬಿಟ್ಟು ಎಷ್ಟೊಂದು ಥರ ಕಾಳುಗಳಿದೆ, ಅದನ್ನೆಲ್ಲ ಡೈಲಿ ಯೂಸ್ ಮಾಡಿ. ಇವತ್ತೊಂದು ಬೇಳೆ ಹಾಕಿದ್ರೆ ನಾಳೆ ಇನ್ನೊಂದು ಯಾವುದೋ ಒಂದು ಕಾಳು, ಆ ಥರ ಬೇರೆ ಬೇರೆ ಅಂತ ತಿನ್ನಿ, ಹೆಲ್ತ್ ಚೆನ್ನಾಗಿರುತ್ತೆ.
ಓಕೆ ಗಾಯ್ಸ್, ಸೊ ಇದಿಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಮುಂದೆ daily vlogs ನ ಹಾಕ್ತೀನಿ. ಸ್ವಲ್ಪ ನನಗೆ ಒಂಥರ ಮನ್ಸಿಗೆ ಬೇಜಾರಾಗಿತ್ತು, ಅದಕ್ಕೇ daily vlogs ಹಾಕಿರಲಿಲ್ಲ ಒಂದು 3 ದಿವಸದಿಂದ. ಬಟ್ ಇನ್ನು ಮುಂದೆ ಆದಷ್ಟು ಜಾಸ್ತಿ vlogs ನ ಹಾಕ್ತೀನಿ. Because ಇನ್ನು ಮುಂದೆ ಸ್ಕೂಲು ಅದು ಇದು ಅಂತೆಲ್ಲ ತುಂಬ ಇದೆ. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನಿಮಗೆ ಹೆಲ್ಪ್ ಆಗೋ ಥರ ಕಾಂಟೆಂಟ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನಾದರೂ ಸ್ಪೆಸಿಫಿಕ್ ಕಾಂಟೆಂಟ್ ಏನಾದರೂ ರಿಕ್ವೆಸ್ಟ್ ಇದ್ದರೆ ಪ್ಲೀಸ್ ಅದನ್ನ ಕಾಮೆಂಟ್ ಮೂಲಕ ತಿಳಿಸಿ, ನಾನು ಆದಷ್ಟು ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಮತ್ತೆ ಸಿಗ್ತೀನಿ ಮುಂದಿನ ಬ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. Okay, bye.